Mysore ಜಿಲ್ಲೆಯಲ್ಲಿ ಈ ಜಿಲ್ಲೆಯ ಕಂದಾಯ ಇಲಾಖೆಯ ಕೆಲಸ ಕಾರ್ಯಗಳ ಬಗ್ಗೆ ಪರಿಶೀಲನೆಯನ್ನು ಇಟ್ಕೊಂಡಿದ್ದೇವೆ. ಮೈಸೂರಿನಲ್ಲಿ ಇದು ಎರಡನೇ ಸಭೆ ನಾನು ಮಾಡ್ತಾ ಇರೋದು. ಈಗ ನಾಲ್ಕೈದು ತಿಂಗಳ ಹಿಂದೆ ಒಂದು ಸುತ್ತು ಸಭೆ ಮಾಡಿ ಇವತ್ತು ಎರಡನೇ ಸಭೆಯನ್ನು ಮಾಡ್ತಾ ಇದ್ದೇನೆ. ಕಂದಾಯ ಇಲಾಖೆಯಲ್ಲಿ ರೈತರಿಂದ ಹಿಡಿದು ಜನಸಾಮಾನ್ಯರ ತುಂಬ ಕೆಲಸ ಕಾರ್ಯಗಳಿಗೆ ಕಂದಾಯ ಇಲಾಖೆ ಮೇಲೆ ಅವಲಂಬಿತರಾಗಿದ್ದಾರೆ. ಅದರಲ್ಲಿ ಕೆಲವು ಕೆಲಸಗಳು ಆಗ್ತವೆ, ಆದರೆ ಕೆಲವು ಕೆಲಸಗಳು ಬಹಳ ವಿಳಂಬ ಆಗುವಂಥದ್ದು ನಮಗೆಲ್ಲರಿಗೂ ಗೊತ್ತಿರೋದೆ. ನಾವು ಅದನ್ನು ಅಲ್ಲಗೆಳಿಲಿಕ್ಕೂ ಸಾಧ್ಯ ಇಲ್ಲ. ಎಷ್ಟೋ ಬಾರಿ ನಾನು ಯಾವುದೇ ಜಿಲ್ಲೆಗೆ ಹೋದರೂ ಕೂಡ ಅಥವಾ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಎಲ್ಲೇ ಕಾಲಿಟ್ಟರೂ ಕೂಡ ಕಂದಾಯ ಇಲಾಖೆಯಲ್ಲಿ ಬಾಕಿ ಇರ್ತಕ್ಕಂತಹ ಅದು ಪಾಣಿ ವಿಚಾರ ಇರ್ಬೋದು, ಖಾತೆ ವಿಚಾರ ಇರ್ಬೋದು, ಅಥವಾ ಸರ್ವೆ ವಿಚಾರ, ಇವುಗಳು ಜನ ಭಾಳ ವರ್ಷಗಳಿಂದ ಬಾಕಿ ಉಳಿದು ಇವತ್ತು ಜನ ಎಷ್ಟು ಮಟ್ಟಿಗೆ ಅಂದರೆ ಅವರ ದೈನಂದಿನ ಕಸುಬನ್ನು ಬಿಟ್ಟು ನಮ್ಮ ಕಚೇರಿಗಳಿಗೆ ಸುತ್ತುವಂತಹದ್ದೇ ಒಂದು ಕಸುಬಾಗುವಷ್ಟು ಮಟ್ಟಿಗೆ ಕೆಲವರಿಗೆ ನಮ್ಮ ಇಲಾಖೆಯಿಂದ ತೊಂದರೆ ಆಗ್ತಾ ಇದೆ. ಎಲ್ಲರಿಗೂ ಅಂತ ಹೇಳೋದಿಲ್ಲ ನಾನು, ಯಾಕಂದರೆ ಕೆಲವು ಕೆಲಸಗಳು ಆಗ್ತವೆ, ಬಟ್ ಆದರೆ ಕೆಲವು ಕೆಲಸಗಳು ಭಾಳ ವಿಳಂಬ ಆಗ್ತಾ ಇರೋದನ್ನು ಮುಖ್ಯಮಂತ್ರಿಗಳು ಕೂಡ ಗಮನಿಸಿ ನನಗೆ ಸೂಚನೆ ಕೊಟ್ಟಿದ್ದಾರೆ. ನನಗೂ ಗೊತ್ತಿದೆ ಮತ್ತು ಸಾರ್ವಜನಿಕ ಜೀವನದಲ್ಲಿ ಇರೋರು ಎಲ್ಲರಿಗೂ ಕೂಡ ಇದು ಗೊತ್ತಿರುವಂಥ ವಿಷಯ. ಹಾಗಾಗಿ ಇವುಗಳನ್ನು ಸರಿದಾರಿಗೆ ತರುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ನನ್ನ ಈಗ ಆಲ್ರೆಡಿ ನಾನೊಂದು ಇಪ್ಪತ್ತಾರು ಇಪ್ಪತ್ತೇಳು ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಕಂದಾಯ ಇಲಾಖೆ ಸಮಸ್ಯೆಗಳನ್ನು ಆಳವಾಗಿ ಗಮನಿಸಿದ್ದೇನೆ. ಇದರಲ್ಲಿ ಶೇಕಡ ಎಪ್ಪತ್ತರಷ್ಟು ನಾವು ಸರಿ ಮಾಡಬಹುದಾದಂಥವೇ ಇದ್ದಾವೆ. ಒಂದು ಶೇಕಡ ಮೂವತ್ತರಷ್ಟು ಸಮಸ್ಯೆಗಳಿಗೆ ಮೂಲ ದಾಖಲೆ ಇಲ್ಲ, ಕಳೆದು ಹೋಗಿದೆ, ಅಥವಾ ಅವರವರ ನಡುವೆ ವ್ಯಾಜ್ಯ ಇರ್ತದೆ ಅಂತ ಒಂದು ಶೇಕಡ ಮೂವತ್ತರಷ್ಟು ಪ್ರಕರಣಗಳು ಬಹಳ ಜಟಿಲ ಆದರೆ ಶೇಕಡ ಎಪ್ಪತ್ತರಷ್ಟು ಸಾಲ್ವ್ ಮಾಡುವಂಥದ್ದು ಇದೆ. ಅದನ್ನು ನಾವೀಗ ಅಭಿಯಾನ ಮಾದರಿಯಲ್ಲಿ ತೆಗೆದುಕೊಂಡು ಪರಿಹರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಉದಾಹರಣೆಗೆ ನಮ್ಮ ತಹಶೀಲ್ದಾರ್ ಕೋರ್ಟಲ್ಲಿ, ಎ ಸಿ ಕೋರ್ಟಲ್ಲಿ, ಡಿ ಸಿ ಕೋರ್ಟಲ್ಲಿ ಸುಮಾರು ರೆವಿನ್ಯೂ ಕೇಸುಗಳು ವರ್ಷಾನು ವರ್ಷಗಳಿಂದ ಬಾಕಿ ಇದೆ. ಎ ಸಿ ಕೋರ್ಟ್ದು ಉದಾಹರಣೆ ತಗೊಂಡ್ರೆ ಆರು ತಿಂಗಳ ಒಳಗಡೆ ಎ ಸಿ ಕೋರ್ಟಲ್ಲಿ ಕೇಸು ಇತ್ಯರ್ಥ ಆಗಬೇಕು ಅಂತ ಕಾನೂನು ಹೇಳುತ್ತೆ. ಆದರೆ ಸುಮಾರು ಅರವತ್ತು ಸಾವಿರ ಪ್ರಕರಣಗಳು ಒಂದು ವರ್ಷಕ್ಕಿಂತ ಹೆಚ್ಚು ಪೆಂಡಿಂಗ್ ಇದ್ದಂಥದ್ದನ್ನು ನಮ್ಮ ಸರ್ಕಾರ ಬಂದಾಗ ನಾವು ಗಮನಿಸಿದ್ದೇವೆ. ಹಿಂದೆ ಇದ್ದವರು ಇವುಗಳನ್ನ ಟೈಮ್ಗೆ ಡಿಸ್ಪೋಸ್ ಮಾಡುವಂಥ ಕೆಲಸ ಮಾಡಲಿಲ್ಲ. ಅದನ್ನೇ ಒಂದು ಸವಾಲಾಗಿ ತೆಗೆದುಕೊಂಡು ಕಳೆದ ಐದು ತಿಂಗಳಿಂದ ಬಾಕಿ ಉಳಿದಿರೋ ಕೇಸುಗಳನ್ನು ಇತ್ಯರ್ಥ ಮಾಡುವ ಒಂದು ಅಭಿಯಾನವನ್ನು ನಡೆಸಿ ಅರವತ್ತು ಸಾವಿರ ಒಂದು ವರ್ಷಕ್ಕಿಂತ ಹೆಚ್ಚು ಪೆಂಡಿಂಗ್ ಇದ್ದಂಥ ಎ ಸಿ ಕೋರ್ಟ್ ಕೇಸುಗಳಲ್ಲಿ ಮೂವತ್ತ್ಮೂರು ಸಾವಿರ ಪ್ರಕರಣಗಳನ್ನು ಈಗ ಕಳೆದ ನಾಲ್ಕು ತಿಂಗಳಲ್ಲಿ ಇತ್ಯರ್ಥ ಮಾಡಿದ್ದೇವೆ. ಅರವತ್ತು ಸಾವಿರ ಪೆಂಡಿಂಗ್ ಇದ್ದಿದ್ದು ಈಗ ಸುಮಾರು ಇಪ್ಪತ್ತ ಏಳು ಸಾವಿರಕ್ಕೆ ಪೆಂಡಿಂಗನ್ನು ಇಳಿಸಿದ್ದೇವೆ. ಅದೇ ರೀತಿಯಲ್ಲಿ ತಹಶೀಲ್ದಾರ್ ಕೋರ್ಟಲ್ಲಿ ಸುಮಾರು ಎರಡು ಸಾವಿರದ ಇನ್ನೂರ ಹದಿನೈದು ಕೇಸು ಒಂದು ವರ್ಷಕ್ಕಿಂತ ಬಾಕಿ ಇದ್ದಂಥದ್ದು ಇವತ್ತು ಕೇವಲ ನೂರು ಕೇಸಿಗೆ ಇಳಿಸಿದ್ದೇವೆ. ಸೊ ಈ ರೀತಿಯಾಗಿ ನಾವು ಪ್ರಯತ್ನ ಮಾಡಿದರೆ ಸಾಕಷ್ಟು ಸಮಸ್ಯೆ ಪರಿಹಾರ ಮಾಡಬಹುದು. ಇದಕ್ಕೆ ಉದಾಹರಣೆಯಾಗಿ ಇದನ್ನು ಹೇಳ್ತಾ ಇದ್ದೇವೆ, ಅದನ್ನೇ ತಗೊಂಡಿದ್ದೇವೆ. ಇನ್ನು ಕೆಲವ್ರಿಗೆ ಈ ರೆಕಾರ್ಡ್ ರೂಮ್ಗಳಲ್ಲಿ ದಾಖಲೆಗಳು ಕಳೆದೋಗೋದು, ದಾಖಲೆಗಳನ್ನು ತಿದ್ದೋದು, ಇದರಿಂದನೂ ಕೂಡ ಜನಗಳಿಗೆ ತೊಂದರೆ ಆಗ್ತಾ ಇದೆ. ಏನೋ ಅವರು ಖಾತೆಗೆ ಕೇಳಿದಾಗ ನಿಮ್ಮದು ಮೂಲ ದಾಖಲೆ ಇಲ್ಲ ಅಂತ ಹೇಳ್ತಾರೆ. ಮೂಲ ದಾಖಲೆಯನ್ನ ಎಲ್ಲೋ ಎತ್ತಿಟ್ಬಿಟ್ಟಿರ್ತಾರೆ, ಹುಡುಕಿದಾಗ ಸಿಗೋದಿಲ್ಲ. ಇದರಿಂದ ಎಷ್ಟೋ ಜನ ವರ್ಷಾನುವರ್ಷ ಒಂದು ಖಾತೆ ಮಾಡೋದಕ್ಕೆ ಸರ್ವೆಗೆ ನಮ್ಮಲ್ಲಿ ಸು ಅಲಿಬೇಕಾಗತ್ತೆ. ಅದಕ್ಕೆ ಈ ತಿಂಗಳಿನಿಂದನೇ ನಾವೊಂದು ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಒಂದು ಆ ಅಭಿಯಾನವನ್ನು ಆರಂಭ ಮಾಡಿದ್ದೇವೆ. ನಮ್ಮ ರೆಕಾರ್ಡ್ ರೂಮಲ್ಲಿ ಇರುವಂಥ ಎಲ್ಲ ದಾಖಲೆಗಳನ್ನು ಡಿಜಿಟೈಸ್ ಮಾಡಿ, ಸ್ಕ್ಯಾನಿಂಗ್ ಮಾಡಿ, ಅದನ್ನು ನೇರವಾಗಿ ಪಬ್ಲಿಕ್ ಅವರೇ ಆನ್ಲೈನಲ್ಲಿ ಸರ್ಚ್ ಮಾಡ್ಕೋಬೋದು. ಆ ರೀತಿಯಾಗಿ ಒಂದು ಮೂವತ್ತೊಂದು ತಾಲೂಕು, ಮೂವತ್ತೊಂದು ಜಿಲ್ಲೆಯಲ್ಲಿ ಮೂವತ್ತೊಂದು ತಾಲೂಕು ಕಚೇರಿಗಳಲ್ಲಿ ಈ ತಿಂಗಳಿನಿಂದನೇ ದಾಖಲೆಗಳನ್ನು ಸಂರಕ್ಷಣೆ, ಸುರಕ್ಷೆ, ರಕ್ಷಣೆ ಮಾಡ್ತಕ್ಕಂಥ ಒಂದು ಡಿಜಿಟಲೈಸೇಷನ್ ಕ್ಯಾಂಪೇನನ್ನು ಈ ತಿಂಗಳಿಂದಾನೇ ಆರಂಭ ಮಾಡ್ತಾ ಇದ್ದೇವೆ. ಉಳಿದ ತಾಲೂಕುಗಳಲ್ಲೂ ಕೂಡ ಈ ಇಯರ್ ಎಂಡ್ಗೆ ಇರುವ ಎಲ್ಲ ದಾಖಲೆಗಳನ್ನು ನಾವು ಡಿಜಿಟೈಸ್ ಮಾಡಿ, ಸ್ಕ್ಯಾನಿಂಗ್ ಮಾಡಿ, ಜನ ಬಂದು ರೆಕಾರ್ಡ್ ರೂಮ್ ಹತ್ರ ನಿಂತ್ಕೊಂಡು ಅಲ್ಲಿ ರೆಕಾರ್ಡ್ ರೂಮ್ ನಡೆಸೋರು ಜನಗಳ ಹತ್ರ ವಸೂಲಿ ಮಾಡೋದು, ಶೋಷಣೆ ಮಾಡೋದು ತಪ್ಪಿಸ್ಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಯಾರೂ ಕೂಡ ನಮ್ಮ ಮೂಲ ದಾಖಲೆಗಳನ್ನು ತಿದ್ದಬಾರ್ದು, ಫ್ರಾಡ್ ಮಾಡೋದಕ್ಕೆ ಅವಕಾಶ ಇಡಬಾರ್ದು, ಕಳೆದೋಗೋದಕ್ಕೆ ಅವಕಾಶ ಇರಬಾರ್ದು. ಹಾಗಾಗಿ ಇರುವಂಥ ಎಲ್ಲ ದಾಖಲೆಗಳನ್ನು ಡಿಜಿಟೈಸ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಅದರ ಮುಖಾಂತರನೂ ಸುಧಾರಣೆ ಆಗ್ಬೋದು. ಈ ಒಂದು ಎರಡು ಉದಾಹರಣೆ ಹೇಳಿದ್ದೇನೆ ಅಷ್ಟೇ. ಈ ರೀತಿಯ ಸುಧಾರಣೆ ಕ್ರಮಗಳನ್ನು ಕೈಗೊಂಡು ಬಹುತೇಕ ಇರುವ ಸಮಸ್ಯೆಗಳಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಆದರೂ ಪ್ರಾಬ್ಲಮ್ ಸಾಲ್ವ್ ಮಾಡುವಂಥ ಪ್ರಯತ್ನವನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ.
ಸರ್, ಈಗ ನಿಮ್ಮ ಇಲಾಖೆಗೆ ಕಂದಾಯ ಅದಾಲತ್ ಮತ್ತೆ ಸಕಾಲ ಸಾಕಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇತ್ತು. ಯಾಕೋ ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಲಾಸ್ಟ್ ಟೈಮ್ ಮೈಸೂರು ಬಂದಾಗ ಭರವಸೆ ಕೊಟ್ಟಿದ್ರಿ. ಏನಾಗ್ತಾ ಇದೆ ಆ ವಿಚಾರಗಳಲ್ಲಿ?
ಇಲ್ಲ, ಕಂದಾಯ ಅದಾಲತ್ತು ಬಗ್ಗೆ ನಾವು ಏನಾಗಿದೆ, ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಂದಾಯ ಅದಾಲತ್ತನ್ನು ಬಹಳ ಪರಿಣಾಮಕಾರಿಯಾಗಿ ನಡೆಸಿದ್ದೇವೆ. ಹಾಗಾಗಿ ಅದಾಲತ್ ಮುಖಾಂತರ ಬಗೆಹರಿಸಬಹುದಾದಂಥ ಸಮಸ್ಯೆ
ಕೆಲಸ ಮಾಡ್ತಾ ಇತ್ತು. ಯಾಕೋ ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಲಾಸ್ಟ್ ಟೈಮ್ ಏನಾಗ್ತಾ ಇದೆ ಆ ವಿಚಾರಗಳಲ್ಲಿ?
ಇಲ್ಲ, ಕಂದಾಯ ಅದಾಲತ್ತು ಬಗ್ಗೆ ನಾವು ಏನಾಗಿದೆ, ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಂದಾಯ ಅದಾಲತ್ತನ್ನು ಬಹಳ ಪರಿಣಾಮಕಾರಿಯಾಗಿ ನಡೆಸಿದ್ದೇವೆ. ಹಾಗಾಗಿ ಅದಾಲತ್ ಮುಖಾಂತರ ಬಗೆಹರಿಸಬಹುದಾದಂಥ ಸಮಸ್ಯೆಗಳು ಬಹುತೇಕ ಬಗೆಹರಿದಿದ್ದಾವೆ. ಈಗ ಉಳಿದಿರೋ ಅಂಥವು ಜಟಿಲವಾದಂಥ ಸಮಸ್ಯೆಗಳು. ಅದಾಲತ್ತಲ್ಲಿ ಸಣ್ಣ ಸ್ವರೂಪದ ಸಮಸ್ಯೆಗಳನ್ನು ಪರಿಹಾರ ಮಾಡ್ಬೋದು.
ಮನೆ ಬಾಗಿಲಿಗೆ ಇಲಾಖೆ ಹೋಗುತ್ತೆ ಅವಾಗ ಅಂತ.
ಹಾಗಾಗಿ ಈಗ ನಾವು ಇನ್ನೊಂದು ಅಂಶವನ್ನು ಗಮನಿಸಿದ್ದೇವೆ. ಅದು ಏನಂದರೆ, ಸುಮಾರು ಪಾವತಿ ಖಾತೆಗಳು ಭಾಳ ವರ್ಷಗಳಿಂದ ಖಾತೆ ಆಗದೆ ಹಾಗೆ ಉಳಿದಿದ್ದಾವೆ. ಕೆಲವು ಜಿಲ್ಲೆಗಳಲ್ಲಿ ಈಗ ನಾವು ಪಾವತಿ ಖಾತೆಯ ಆಂದೋಲನವನ್ನು ಕಂದಾಯ ಅದಾಲತ್ ಮುಖಾಂತರವಾಗಿ ಪ್ರಾಯೋಗಿಕವಾಗಿ ಆರಂಭ ಮಾಡಿದ್ದೇವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅಲ್ಲಿ ಸ್ವಲ್ಪ ಅಲ್ಲಿನ ಏನು ಪೈಲಟನ್ನು ನೋಡಿಕೊಂಡು ಈ ಪಾವತಿ ಖಾತೆ ಆಂದೋಲನವನ್ನು ರಾಜ್ಯಕ್ಕೆ ವಿಸ್ತರಿಸಬೇಕು ಅನ್ನುವಂಥ ವಿಚಾರನೂ ಕೂಡ ಇದೆ. ಸೊ ಅದನ್ನು ಮಾಡಿದರೆ ಲಕ್ಷಾಂತರ ಖಾತೆಗಳು ಪಾವತಿ ಖಾತೆ ಆಗದೆ ಹಳಬರ ಹೆಸರಿನಲ್ಲೇ ಉಳಿದು ಹೋಗಿದ್ದಾವೆ, ತಂದೆ ಹೆಸರಿನಲ್ಲಿ ತಾತನ ಹೆಸರಿನಲ್ಲಿ ಉಳಿದಿದ್ದಾವೆ. ಎಲ್ಲಿ ಜನ ಅಂದರೆ ಆ ಆಸ್ತಿಗೆ ಭಾಗದಾರರು ಸ್ವಯಂ ಪ್ರೇರಣೆಯಿಂದ ಇಷ್ಟಿಷ್ಟು ಜನಕ್ಕೆ ಇಷ್ಟು ಭಾಗ ಮಾಡಿಕೊಡಿ ಅಂತ ಮುಂದೆ ಬಂದರೆ ಅದನ್ನು ಅದಾಲತ್ ರೂಪದಲ್ಲಿ ಆನ್ the spot ಖಾತೆ ಮಾಡುವಂಥ ಒಂದು ಅಭಿಯಾನವನ್ನು ಈಗ ಪೈಲಟ್ ಮಾಡ್ತಾ ಇದ್ದೇವೆ ಒಂದು ಎರಡು ಜಿಲ್ಲೆಗಳಲ್ಲಿ. ಅದನ್ನು ರಾಜ್ಯಕ್ಕೆ ವಿಸ್ತರಿಸಬೇಕು. ಅದರಿಂದ ಲಕ್ಷಾಂತರ ಜನಗಳಿಗೆ ಹಳಬರ ಹೆಸರಿನಲ್ಲೇ ಖಾತೆಗಳು ಉಳಿದೋಗಿರೋ ಅಂಥವ್ರಿಗೆ ರಿಲೀಫ್ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅಂಥದನ್ನೊಂದನ್ನು ಆರ ಸ್ಪೆಸಿಫಿಕ್ ಆಗಿ ಪಾವತಿ ಖಾತೆಗೆ ಆರಂಭ ಮಾಡ್ತಾ ಇದ್ದೇವೆ.
ಸಕಾಲದಂತೆ ಏನಾದ್ರು ತರ್ತೀರಾ ಅಂತ ಸಕಾಲದಂತೆ ಟೈಮ್ ಬಾಂಡಿಂಗ್ ಆಗುತ್ತಾ ಅಂತ ಸರ್?
ಸರ್, ಬೆಳೆ ಪರಿಹಾರ ನಿಧಿ ಯಾವಾಗ ಬರುತ್ತೆ ಸರ್? ಫಸ್ಟ್ ಮೊದಲನೇ ಕಂತಿಂದು ಯಾವಾಗ ಬರುತ್ತೆ ಸರ್?
ಸಕಾಲದಂತೆ ಯಾವ್ದಾದ್ರು ಟೈಮ್ ಬಾಂಡ್ ನ ಫಿಕ್ಸ್ ಮಾಡಿ ಅಧಿಕಾರಿಗಳಿಗೆ ಏನಾದ್ರು ಸೂಚನೆ ಕೊಡುವಂತ ಕೆಲಸ ಆಗುತ್ತಾ ಸರ್ ಇಲಾಖೆಯಿಂದ?
ಇಲ್ಲ, ನಾವು ನೋಡಿ ಈಗ ರೆವಿನ್ಯೂ ಕೋರ್ಟ್ ಕೇಸಸ್ಸು ಅಷ್ಟೇ, ಪ್ರತಿ ಹದಿನೈದು ದಿನಕ್ಕೊಮ್ಮೆ ರಿವ್ಯೂ ಮಾಡಿ ಟಾರ್ಗೆಟ್ ಕೊಟ್ಟು ಇಷ್ಟು ಕೇಸುಗಳು ಡಿಸ್ಪೋಸಲ್ ಆಗಲೇಬೇಕು ಅಂತ ನಾವು ಮಾಡ್ತಾ ಇದ್ದೇವೆ. ಸೊ ಟೈಮ್ ಬೌಂಡ್ ಆಗಿ ಮಾಡ್ತಾ ಇದ್ದೇವೆ. ಈಗ ಕೋರ್ಟ್ ಕೇಸಿಗೆ ನಾನು ಸಕಾಲದಲ್ಲಿ ತರಕ್ಕಾಗೋದಿಲ್ಲ, ಯಾಕೆ ಅಂದರೆ ಅದು ಕ್ವಾಸೈ ಜುಡಿಷಿಯಲ್ ಅರೆ ನ್ಯಾಯಿಕ ಪ್ರಕರಣ ಅಂತಾರೆ, ಸಕಾಲದಲ್ಲಿ ಬರೋದಿಲ್ಲ ಅದು. ಆದರೆ ನಾವು ಅದಕ್ಕೆ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಇಷ್ಟು ಕೇಸು ಡಿಸ್ಪೋಸ್ ಆಗಬೇಕು ಅಂತ ಟಾರ್ಗೆಟನ್ನು ಕೊಟ್ಟು ರಿವ್ಯೂ ಮಾಡ್ತಾ ಇದ್ದೇವೆ. ನಾನು ಎಲ್ಲ ತಹಶೀಲ್ದಾರ್ಗೆ ಸೂಚನೆ ಕೊಟ್ಟಿದ್ದೇನೆ, ಜನವರಿ ಎಂಡ್ಗೆ ತೊಂಬತ್ತು ದಿನಕ್ಕಿಂತ ಹೆಚ್ಚು ಬಾಕಿ ಇರುವ ಕೇಸು ಯಾವುದು ಇರಬಾರ್ದು ಇಡೀ ರಾಜ್ಯದಲ್ಲಿ. ಪೆಂಡಿಂಗ್ ಏನೋ ಬೆಂಗಳೂರಲ್ಲಿ ಅಂಥ ಕಡೆ ಇಂಥ ಕಡೆ ವರ್ಕ್ಲೋಡ್ ಜಾಸ್ತಿ ಇರೋ ಕಡೆ ಒಂದು ವಿನಾಯಿತಿ ಬಿಟ್ಟರೆ ರಾಜ್ಯದ ಇನ್ನೂರ ಮೂವತ್ತಾರು ತಾಲೂಕಿನಲ್ಲಿ ಸುಮಾರು ಇನ್ನೂರಿಪ್ಪತ್ತು ತಾಲೂಕಿನಲ್ಲಿ ತೊಂಬತ್ತು ದಿನಕ್ಕಿಂತ ಹೆಚ್ಚಿನ ಪ್ರಕರಣ ಯಾವುದು ತಹಶೀಲ್ ಹಂತದಲ್ಲಿ ಬಾಕಿ ಇರಬಾರದು. ಹಾಗೆ ಬಹುಶಃ ಜೂನ್ ತಿಂಗಳಷ್ಟೊತ್ತಿಗೆ ಆರು ತಿಂಗಳಿಗಿಂತ ಹೆಚ್ಚು ಬಾಕಿ ಇರುವಂಥ ಪ್ರಕರಣ ಎ ಸಿ ಕೋರ್ಟ್ನಲ್ಲಿ ಯಾವುದು ಇರಬಾರದು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೇವೆ. ಅದನ್ನು ಎವ್ರಿ ಫಿಫ್ಟೀನ್ ಡೇಸ್ ರಿವ್ಯೂ ಮಾಡಿ ಆ ಟಾರ್ಗೆಟನ್ನು ರೀಚ್ ಮಾಡ್ತೇವೆ.
ಬೆಳೆಯ ಪರಿಹಾರ ನಿಧಿ ಯಾವಾಗ ಸರ್ ಮೊದಲನೇ ಕಂತಿಂದು?
ಯಾವಾಗ ಬಿಡುಗಡೆ ಆಗೋದು ಸರ್?
ಈಗ ನಾವು ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ಬರ ಘೋಷಣೆ ಆದಮೇಲೆ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೇವೆ. ಸಂವಿಧಾನಾತ್ಮಕವಾಗಿ ನಮ್ಮ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ಬರ ಪರಿಹಾರವನ್ನು ಕೊಡಬೇಕು ಅಂತೇಳಿ ಕೇಂದ್ರ ಸರ್ಕಾರದಿಂದ ತಂಡ ಬಂದು ಅಕ್ಟೋಬರ್ ತಿಂಗಳಲ್ಲೇ ಸರ್ವೆ ಮಾಡಿಕೊಂಡು ಹೋಗಿ ರಿಪೋರ್ಟು ಕೊಟ್ಟಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಕೇಂದ್ರ ಸರ್ಕಾರದವರು ನಮ್ಮ ಮನವಿಯ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ. ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಸಭೆ ಮಾಡ್ತೀವಿ ಅಂತ ಹೇಳಿದ್ರು, ಆವತ್ತು ಆಗಿಲ್ಲ. ಜಾನ್ವರಿ ಹದಿನಾರನೇ ತಾರೀಕು ಅಂದರೆ ನಿನ್ನೆ ಸಭೆ ಮಾಡ್ತೀವಿ ಅಂದಿದ್ರು, ನಿನ್ನೆನೂ ಕೂಡ ಸಭೆ ಮುಂದೂಡಿದ್ದಾರೆ. ಸೊ ಕೇಂದ್ರ ಸರ್ಕಾರದವರು ನಾವು ಕೊಟ್ಟಿರುವ ಮನವಿಯ ಬಗ್ಗೆ ಇನ್ನೂ ತೀರ್ಮಾನ ತೆಗೆದುಕೊಳ್ಳದೇ ಇರೋದ್ರಿಂದ ನಮಗೆ ಪರಿಹಾರ ಬರಬೇಕಾಗಿರುವಂಥದ್ದು ವಿಳಂಬ ಆಗ್ತಾ ಇದೆ. ಇದರಿಂದ ರೈತರಿಗೆ ತೊಂದರೆ ಆಗ್ತಾ ಇದೆ. ಈ ತೊಂದರೆಯನ್ನು ಮನಗಂಡು ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯನವರು ಡಿಸೆಂಬರ್ ತಿಂಗಳಿನಲ್ಲಿ ಮೊದಲನೇ ಕಂತನ್ನು ನಾವೇ ಕೊಟ್ಟು ಬಿಡೋಣ ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ಆ ತೀರ್ಮಾನವನ್ನು ಅನುಷ್ಠಾನ ಮಾಡ್ತಾ ಇದ್ದೇವೆ. ರೈತರದ್ದು ಯಾವುದೇ ಶೋಷಣೆ ಇಲ್ಲದೆ ಅಥವಾ ಫ್ರಾಡ್ ಆಗದಂಗೆ ನೇರವಾಗಿ ರೈತರ ಅಕೌಂಟಿಗೆ ಹಣ ಹಾಕಬೇಕು ಅಂತ ನಾವು ತೀರ್ಮಾನ ಮಾಡಿ ಅದಕ್ಕೆ ರೆಕಾರ್ಡ್ಸು ಹಿಂದಿಂದೆಲ್ಲ ಅಪ್ಡೇಟ್ ಆಗಿರಲಿಲ್ಲ, ಈಗ ಅಪ್ಡೇಟ್ ಆಗಿದೆ. ಸುಮಾರು ಈ ವಾರದಲ್ಲಿ ರೈತರಿಗೆ ಪೇಮೆಂಟು ಆರಂಭ ಆಗಿದೆ. ಈ ವಾರಾಂತ್ಯಕ್ಕೆ ಸುಮಾರು ಒಂದು ಐನೂರ ಐವತ್ತು ಕೋಟಿಯಷ್ಟು ಮೊದಲನೇ ಕಂತು ರೈತರ ಅಕೌಂಟಿಗೆ ಪೇಮೆಂಟ್ ಇವತ್ತು ಕೂಡ ನಡೀತಾ ಇದೆ.
ಸರ್
ಓದುವ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
Mysore sir
ಹಾಂ, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ, ಹಾಂ, ಹೇಳಿ ಹೇಳಿ ಸರ್, ಹೇಳಿ, ಕಂಟಿನ್ಯೂ ಮಾಡ್ಬಿಡಿ ಸರ್, ಕಂಟಿನ್ಯೂ ಕಂಟಿನ್ಯೂ ಮಾಡ್ಬಿಡಿ ಸರ್,
ಸರಿ ಒಂದ್ ನಿಮಿಷ, ಒಂದ್ ಆಯ್ತು, ಏಳು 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 ಯಾಕೆ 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 ನಾನು ಅವಸರ ಮಾಡ್ತಾ ಇಲ್ಲ, ನೀವು ಅವಸರ ಮಾಡ್ತಾ ಇದ್ದೀರಿ.
ಕಂಟಿನ್ಯೂ ಮಾಡ್ಬಿಡಿ ಸರ್.
ಸೊ ಈಗಾಗಲೇ ರೈತರ ಖಾತೆಗೆ ಹಣ ಹಾಕುವಂತ ಪ್ರಕ್ರಿಯೆ ಹೋದ ವಾರದಿಂದನೇ ಆರಂಭ ಆಗಿದೆ. ಪ್ರತಿನಿತ್ಯ ರೈತರ ಖಾತೆಗೆ ಹಣ ಹೋಗ್ತಾ ಇದೆ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷದಷ್ಟು ರೈತರ ಖಾತೆಗಳಿಗೆ ಈ ವಾರ ಇನ್ನೊಂದು ವಾರದ ಒಳಗಡೆ ಸುಮಾರು ಒಂದು ಐನೂರು ಕೋಟಿಯಷ್ಟು ಹಣ ಅವರ ಅಕೌಂಟಿಗೆ ನಾವು ಹಾಕ್ತಾ ಇದ್ದೇವೆ. ಇದು ಮೊದಲನೇ ಕಂತಿನ ಪೇಮೆಂಟು. ಕೇಂದ್ರ ಸರ್ಕಾರ ಬರ ಪರಿಹಾರದ ಬಗ್ಗೆ ಒಂದು ತೀರ್ಮಾನ ತೆಗೆದುಕೊಂಡು ಹಣ ಬಿಡುಗಡೆ ಮಾಡಿದ ಮೇಲೆ ಬಾಕಿ ಕಂತನ್ನು ಕೂಡ ನಾವು ರೈತರ ಅಕೌಂಟಿಗೆ ಹಾಕ್ತೇವೆ.
sir Mysore ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಬಹಳಷ್ಟು ಕೋಣೆಗಳು ಖಾಲಿ ಇದೆ.
ಆ ಹೇಳಿ ಸರ್. ಈಗ
ಆದ್ರೂ ಕೂಡ ಸಬ್ ರಿಜಿಸ್ಟರ್ ಆಫೀಸ್ ಏನಿದೆ ಬಹಳಷ್ಟು ಕಡೆ ಬಾಡಿಗೆಗೆ ಯಾಕಿದೆ ಅಂತ. ಇದು ಮೈಸೂರು ಒಂದೇ ಅಲ್ಲ, ಇಡೀ ಕರ್ನಾಟಕದಲ್ಲಿ. ಏಕೆಂದ್ರೆ ಒಂದು ಲಾಬಿ ಓನರ್ಸ್ಗಳು, ಬಿಲ್ಡಿಂಗ್ ಓನರ್ಸ್ಗಳದ್ದು ಒಂದು ಲಾಬಿ. ಯಾಕೆಂದ್ರೆ ನೀವು ಸರ್ಕಾರದಿಂದ ಬಾಡಿಗೆ ಅಲ್ಲಿಗೆ ಹೋಗ್ತಿದೆ ಯಾಕೆ ಅಂತ.
ಅರ್ಥ ಆಯ್ತು ನಿಮ್ಮ ಪ್ರಶ್ನೆ. ನಾನು ಇವತ್ತು ಅದನ್ನು ರಿವ್ಯೂ ಮಾಡ್ತೇನೆ. ಸ್ಥಳೀಯ ಶಾಸಕರುಗಳ ಜೊತೆಗೆ ಸ ಜಿಲ್ಲಾ ಸಚಿವರ ಜೊತೆಗೂ ನಾನು ಚರ್ಚೆ ಮಾಡ್ತೇನೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಎಲ್ಲಿ ಇರಬೇಕು ಅನ್ನೋದನ್ನು ಅವರಿಂದ ಮಾಹಿತಿ ತಗೊಂಡು ಸಾರ್ವಜನಿಕ ಹಿತದೃಷ್ಟಿಯಿಂದ ಆ ಕಚೇರಿ ಎಲ್ಲಿರಬೇಕು ಅಲ್ಲಿಗೆ ಶಿಫ್ಟ್ ಮಾಡಿಸ್ತೇವೆ. ಅದು ಸ್ಥಳೀಯರಿಂದ ಅಭಿಪ್ರಾಯ ಪಡ್ಕೊಂಡು ನಾನು ಮಾಡ್ತೇನೆ, ಯಾಕಂದರೆ ಸ್ಥಳೀಯರನ್ನು ನಾನು ಕನ್ಸಲ್ಟ್ ಮಾಡಬೇಕು. ನೀವು ಹೇಳಿದ್ದೀರಾ, ಇದನ್ನು ಖಂಡಿತ ನಾನು ರಿವ್ಯೂ ಮಾಡ್ತೇನೆ. ಆ ತಾವೇನೋ ಹೇಳಿ ಸರ್.
ಸರ್ ಈಗ ಸರ್ ಈಗ
ಈಗ
ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಗೆದ್ರೆ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ
ಐದು ವರ್ಷ.
ಮುಂದುವರಿತಾರೆ ಅವರಿಗೆ ನಿಮ್ಮ ಪ್ರತಿಕ್ರಿಯೆ?
ಏನ್ ಹೇಳ್ಬೇಕು ಅದಕ್ಕೆ ನಾನೀಗ?
ಅಲ್ಲ, ಯತೀಂದ್ರ ಸಿದ್ದರಾಮಯ್ಯ ಐದು ವರ್ಷ ಮುಂದುವರಿತಾರ ಅವರೇನೆ ಅಂತ, ಅವ್ರು ಐದು ವರ್ಷನೇ ಮುಂದುವರಿತಾರ ಅಂತ.
ಅಲ್ಲ, ಏನಂತ ಹೇಳ್ಬೇಕು ನೋಡಿ. ಪಕ್ಷದಲ್ಲಿ ಈಗ ನಮ್ಮದು ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಇದೆ ಅಲ್ವಾ? ಜನ ನಮ್ಮ ಮೇಲೆ ನಂಬಿಕೆ ಇಟ್ಟು, ವಿಶ್ವಾಸ ಇಟ್ಟು ಬದಲಾವಣೆಯನ್ನ ಬಯಸಿ ಕಾಂಗ್ರೆಸ್ ಸರ್ಕಾರವನ್ನ ರಾಜ್ಯದಲ್ಲಿ ತಂದಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳಿಂದ ಹಿಡಿದು ಉಪಮುಖ್ಯಮಂತ್ರಿಗಳಿಂದ ಹಿಡಿದು ನಮ್ಮೆಲ್ಲಾರ್ದು ಗುರಿ ಏನಂದ್ರೆ, ಜನ ಯಾವ ನಿರೀಕ್ಷೆ ಇಟ್ಕೊಂಡು ನಮ್ಮನ್ನು ಅಧಿಕಾರದಲ್ಲಿ ಕೂರಿಸಿದ್ದಾರೆ ಆ ನಿರೀಕ್ಷೆಯನ್ನ ಈಡೇರಿಸ್ತಕ್ಕಂಥದ್ದು. ಅಂದ್ರೆ ಸರ್ಕಾರ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಜನಗಳ ನೆರವಿಗೆ ಬರಬೇಕು ಅಂತಕ್ಕಂಥದ್ದು. ಮುಖ್ಯಮಂತ್ರಿಗಳು ಯಾರು ಯಾವಾಗ ಇವೆಲ್ಲವೂ ಕೂಡ ವರಿಷ್ಠರಿದ್ದಾರೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ. ಅದು ಪಕ್ಷದಲ್ಲಿ ತೀರ್ಮಾನ ಆಗುತ್ತೆ ಯಾವಾಗ ಯಾರು ಏನು ಅನ್ನುವಂಥದ್ದು. ಆದರೆ ಇವತ್ತು ಅದನ್ನ ನೋಡಿ ಯಾರು ಮುಖ್ಯಮಂತ್ರಿ ಇರ್ತಾರೆ ಅನ್ನೋದು ಮುಖ್ಯ ಇಲ್ಲ ಅಂತಲ್ಲ, ಆದರೆ ಅದಕ್ಕಿಂತ ಹೆಚ್ಚಿನ ಮುಖ್ಯ ಜನಗಳಿಗೆ ನಾವು ಅಧಿಕಾರದಲ್ಲಿರೋವಾಗ ಏನು ಕೆಲಸ ಮಾಡ್ತೀವಿ ಅನ್ನೋದು ಮುಖ್ಯ. ಸೊ ಹಾಗಾಗಿ ನಾನು ತಮ್ಮಲ್ಲಿ ಮನವಿ ಮಾಡೋದು, ನಿಮ್ಮ ಸಮಯ ನಮ್ಮ ಸಮಯ, ನಾವೆಲ್ಲ ಜನಗಳ ಸಮಸ್ಯೆ ಕಡೆಗೆ ಹೆಚ್ಚಿನ ಗಮನವನ್ನು ಕೊಟ್ಟರೆ ಜನಗಳಿಗೆ ಅದರಿಂದ ಪ್ರಯೋಜನ ಆಗ್ತದೆ. ಯಾರು ಮಂತ್ರಿ ಆಗಬೇಕು, ಯಾರು ಮುಖ್ಯಮಂತ್ರಿ ಆಗಬೇಕು, ಪಕ್ಷದಲ್ಲಿ ಅದನ್ನ ಚರ್ಚೆ ಮಾಡಿ ವರಿಷ್ಠರಿದ್ದಾರೆ, ಅವರು ತೀರ್ಮಾನವನ್ನ ತೆಗೆದುಕೊಳ್ತಾರೆ.
ಸರ್, ಈ ಸಲಹೆಗಳು ಸರ್ ಈ ಸಲಹೆಗಳನ್ನ ಸರ್ ಒಂದ್ ನಿಮಿಷ ಸರ್ ಸರ್ ಒಂದ್ ನಿಮಿಷ ಈ ಸಲಹೆಗಳನ್ನ ಈ ಸಲಹೆಗಳನ್ನ ನಿಮ್ಮ
ಆ ಚರ್ಚೆ ನೀವು ಆ ಚರ್ಚೆ ನೀವು ನಾನು ಮಾಡೋದ್ರಿಂದ ಸಾರ್ವಜನಿಕರಿಗೆ ಬಹಳ ಏನು ಅದರಿಂದ ಉಪಯುಕ್ತತೆ
ಸರ್ ಈ
ಅಲ್ಲಲ್ಲ, ಚರ್ಚೆ
ಇಲ್ಲ.
ಸಲಹೆಗಳನ್ನ ಈ ಸಲಹೆಗಳನ್ನ ನಿಮ್ಮ ನಾಯಕರುಗಳಿಗೂ ಸಹ ಕೊಟ್ಟರೆ ಇಂಥದ್ದು ಹೊರಗಡೆಗೆ ಹೇಳಿಕೆಗಳು ಬರೋದಿಲ್ಲ.
ಹುಟ್ಟಾಕಿರೋದೇ ಸಿಎಂ ಪುತ್ರರು, ನಾವಲ್ಲ.
ನಾವು ವಾಪಸ್ ತಗೊಂಡು ಪ್ರಶ್ನೆಗಳು ಪ್ರಸಂಗನೇ ಬರೋಲ್ಲ.
ಅಲ್ಲ, ನೀವು ಈಗ ಯಾರು ಏನು ಮಾತಾಡಬೇಕು ಅಂತ ಅವರಿಗೆ ಸೂಚನೆ ಕೊಡುವಷ್ಟು ನಾನು ಅಷ್ಟು ದೊಡ್ಡವನಲ್ಲ. ನನ್ನ ವಿವೇಚನೆಗೆ ತಿಳಿದಿರುವಂತಹದನ್ನ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ಬಹುದು. ನಿಮಗೆ ಕೇಳೋ ಹಕ್ಕಿದೆ, ನೀವು ಕೇಳಬಹುದು. ಆದರೆ ನಾನು ನಿಮ್ಮಲ್ಲಿ ಸಲಹೆ ಮನವಿ ಅಂತ ತಿಳ್ಕೊಳ್ಳಿ. ಇರೋ ಟೈಮನ್ನು ನಾವು ಸಾರ್ವಜನಿಕರ ಪರವಾಗಿ ಹೆಚ್ಚು ಟೈಮನ್ನು ಕೊಟ್ಟರೆ, ಸಾರ್ವಜನಿಕರ ಸಮಸ್ಯೆಗಳ ಕಡೆಗೆ ಹೆಚ್ಚಿನ ಗಮನ ಕೊಟ್ಟರೆ, ನೀವು ನಮ್ಮನ್ನ ಸಾರ್ವಜನಿಕರ ಸಮಸ್ಯೆಗಳನ್ನು ಹಿಡಿದು ಪ್ರಶ್ನೆ ಮಾಡಿದರೆ, ಏನೋ ಅಧಿಕಾರದಲ್ಲಿದ್ದಾಗ ನಾವು ಒಂದಷ್ಟು ಜನಗಳಿಗೆ ಕೆಲಸ ಮಾಡೋದಕ್ಕಾಗತ್ತೆ.
ಬಿಜೆಪಿ ಅವರು ವಾಪಸ್ ಹೇಳ್ತಾ ಇದ್ದಾರೆ, ಒಕ್ಕಲಿಗರಿಗೆ ದೋಖ ಆಗ್ತಾ ಇದೆ. ಇವತ್ತಿನ ಯತೀಂದ್ರ ಅವರ ಸ್ಟೇಟ್ಮೆಂಟ್ ಒಕ್ಕಲಿಗರಿಗೆ ದೋಖ ಮಾಡುವಂತದ್ದು ಅನ್ನೋದು ಬಿಜೆಪಿ ಆಲ್ರೆಡಿ ಸ್ಟ್ಯಾಂಡ್
ನೋಡಿ, ಬಿ ಜೆ ಪಿಯವರು ಬರೀ ಅವರಿಗೆ ಜನ ನೆಮ್ಮದಿಯಾಗಿದ್ರೆ ಅವ್ರನ್ನ ಏನಾನ ಮಾಡಿ ಒಡೆದು ಜನಗಳ ಸಮಾಜವನ್ನ ಒಡೆದು ಆಳುವಂತಹದ್ದು, ಮತ ಗಳಿಸುವಂತಹದ್ದು ಬಿ ಜೆ ಪಿಯವರ ಸಂಸ್ಕೃತಿ ಆಗ್ಬಿಟ್ಟಿದೆ. ಅವರಿಗೆ ಬರೀ ಭಾವನೆಗಳನ್ನ ಕೆದುಕೋದು, ಅದರ ಮುಖಾಂತರ ರಾಜಕೀಯ ಮಾಡೋದು, ವೋಟ್ ಗಳಿಸೋದು, ಅದರಿಂದ ಅವರು ಏಳಿಗೆ ಆಗಬೇಕೇ ಹೊರತು ಇನ್ನು ಜನಗಳಿಗೆ ಕಲ್ಯಾಣ ಮಾಡೋದಕ್ಕೆ ಆಗೋದಿಲ್ಲ. ಅವ್ರ ಕೈಲಿ ಜನಕ್ಕೆ ಒಳ್ಳೆ ಆಡಳಿತ ಕೊಡೋದಕ್ಕೆ ಆಗೋದಿಲ್ಲ. ಇನ್ನೇನಿದ್ರೂ ಕೂಡ ಮನಸ್ಸುಗಳನ್ನು ಒಡೆದು ಅದರಲ್ಲಿ ಅವರು ರಾಜಕೀಯ ಬೇಳೆ ಬೇಯಿಸ್ಕೊಳ್ತಕ್ಕಂಥ ಅದರಲ್ಲಿ ಪರಿಣಿತರಿದ್ದಾರೆ. ಹಾಗಾಗಿ ಅವರು ಇವತ್ತು ದೇಶದಲ್ಲಿ ಎಷ್ಟು ಬೆಲೆ ಏರಿಕೆ ಆಗಿದೆ, ಆ ಬೆಲೆ ಏರಿಕೆ ಹೊಡೆತ ಜನಸಾಮಾನ್ಯರ ಮೇಲೆ ಬಿದ್ದಿದೆ. ಆ ಜನಗಳ ಜೀವನದ ಕಷ್ಟದ ವಿಷಯಗಳನ್ನು ಮುಚ್ಚಿಟ್ಟು ಭಾವನೆಗಳ ಜೊತೆ ರಾಜಕೀಯ ಮಾಡೋದನ್ನು ಅವರು ಕಲ್ತಿದ್ದಾರೆ. ಅವರು ಇರೋದೇ ಸಮಾಜವನ್ನು ಒಡಿಲಿಕ್ಕೆ. ನಾವು ಸಮಾಜವನ್ನು ಒಂದುಗೂಡಿಸಿ ಸಮಾಜ ಕಟ್ಟುವಂಥ ಕೆಲಸ ನಾವು ಮಾಡ್ತೇವೆ.